Moral mitra.
ಕಥೆ ನರಿ ಮತ್ತು ಹಕ್ಕಿ. ಒಮ್ಮೆ ದಟ್ಟವಾದ ಹಸಿರು ಅರಣ್ಯವೊಂದರಲ್ಲಿ ಒಂದು ಬುದ್ಧಿವಂತ ಹಕ್ಕಿ ಮತ್ತು ಒಂದು ಕುತಂತ್ರಿ ನರಿ ವಾಸಿಸುತ್ತಿದ್ದವು. ಆ ಹಕ್ಕಿ ದೈನಂದಿನ ಜೀವನದಲ್ಲಿ ತುಂಬಾ ಶ್ರಮಶೀಲವಾಗಿತ್ತು. ಅದು ಪ್ರತಿದಿನ ತನ್ನ ಗೂಡಿಗೆ ಹಣ್ಣುಗಳನ್ನು ತಂದು ಜಮಾ ಮಾಡುತ್ತಿತ್ತು. ಅದರ ಬದುಕು ಶಾಂತ ಮತ್ತು ಸಂತೋಷದಿಂದ ಕೂಡಿತ್ತು. ಆದರೆ ನರಿ, ಅದು ಸಡಿಲ, ಸೋಮಾರಿ. ಇತರರ ಆಹಾರ ಕಸಿದುಕೊಳ್ಳಲು ನಾನಾ ತಂತ್ರಗಳನ್ನು ಉಪಯೋಗಿಸುತ್ತಿತ್ತು. ಒಂದು ಬಿಸಿಲಿನ ಮಧ್ಯಾಹ್ನ ನರಿ ಹಕ್ಕಿಯ ಗೂಡಿನ ಕಡೆ ನೋಡಿದಾಗ ಅದು ಕೆಂಪು ರಸಮಯ ಹಣ್ಣು ತಿನ್ನುತ್ತಿರುವುದನ್ನು ಕಂಡಿತು. ನರಿ ಕೆಳಗಿಂದ ಹೇಳಿತು, ಓ ಹಕ್ಕಿಯೇ, ನಿನ್ನ ಬಣ್ಣ, ನಿನ್ನ ಸ್ವರ, ನಿನ್ನ ರೂಪವೆಲ್ಲವೂ ಅದೆಷ್ಟು ಸುಂದರ. ಒಮ್ಮೆ ಹಾಡು ಹಾಡಪ್ಪ, ನಿನ್ನ ಧ್ವನಿ ಕೇಳೋದಕ್ಕೆ ಈ ಅರಣ್ಯವೇ ಕಾಯುತ್ತಿದೆ ಎಂದು ಹೇಳಿತು. ಹಕ್ಕಿ ಸಣ್ಣ ನಗೆಯಲ್ಲಿ ಉತ್ತರಿಸಿತು, ನಿಮ್ಮ ಮಾತುಗಳು ಸಿಹಿಯಾದರೂ ನಿಮ್ಮ ಉದ್ದೇಶ ನನಗೆ ಗೊತ್ತಿದೆ. ನಾನು ಈ ಬಾರಿ ಬುದ್ಧಿಯನ್ನೇ ಅಸ್ತ್ರವನ್ನಾಗಿ ಬಳಸುತ್ತೇನೆ ಎಂದು. ಅದು ತಕ್ಷಣ ತನ್ನ ಹಣ್ಣನ್ನು ಹಿಡಿದುಕೊಂಡು ಹಾರಿ ಹೋಯಿತು. ನರಿ ಮಾತ್ರ ಅಲ್ಲೇ ನಿಂತುಬಿಟ್ಟಿತು. ನರಿ ಖಿನ್ನತೆಯಿಂದ ತನ್ನ ಮೂಗು ಕೆಳಗಿಟ್ಟು ನಿಂತುಬಿಟ್ಟಿತು. ತಾನು ತಿನ್ನಲು ಬಯಸಿದ ಹಣ್ಣು ಕಣ್ಣೆದುರಿಗೆ ಹಾರಿಬಿಟ್ಟಿತು. ನೀತಿ: ಹೊಗಳಿಕೆ ಮಾತ್ರ ಕೇಳಿ ತೀರ್ಮಾನ ಮಾಡಬೇಡಿ. ಬುದ್ಧಿಯಿಂದ ಯೋಚಿಸಿ, ಜಾಣ್ಮೆಯಿಂದ ನಡೆದುಕೊಳ್ಳಿ.